ಎಲ್ಲರಿಗೂ ಸುಸ್ವಾಗತ. ಮೈಸೂರು ಅರಮನೆಯ ಆವರಣದಲ್ಲಿರುವಂತಹ ಹಲವಾರು ದೇವಾಲಯಗಳ ದರ್ಶನವನ್ನು ಈಗಾಗಲೇ ಮಾಡಿದ್ದೇವೆ. ಈ ದಿನ ಅರಮನೆಯ ನಿರ್ಗಮನ ದ್ವಾರದಲ್ಲಿರುವಂತಹ ಶ್ರೀ ಪ್ರಸನ್ನ ಕೃಷ್ಣ ಸ್ವಾಮಿ ದೇವಾಲಯದ ದರ್ಶನವನ್ನು ಮಾಡೋಣ. ಈ ದೇವಾಲಯವು ಸಹ ಅರಮನೆಯ ಆವರಣದಲ್ಲಿರುವಂತಹ ಇನ್ನುಳಿದ ದೇವಾಲಯಗಳಂತೆಯೇ ತನ್ನದೇ ಆದಂತಹ ಮಹತ್ವವನ್ನು ಪಡೆದಿದೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು 1825ರಿಂದ 1829ರವರೆಗೆ ನಿರ್ಮಿಸಿದ ಈ ದೇವಾಲಯ ಹಲವಾರು ದೇವತಾ ಮೂರ್ತಿಗಳಿರುವಂತಹ ದೇವಾಲಯ ಸಂಕೀರ್ಣವೆಂದೇ ಹೇಳಬಹುದಾಗಿದೆ. ಈ ದೇವಾಲಯದಲ್ಲಿ ಹತ್ತು ಹಲವಾರು ವೈಶಿಷ್ಟ್ಯಗಳನ್ನು ನೋಡುವುದರ ಜೊತೆಗೆ ಈ ದೇವಾಲಯದಲ್ಲಿರುವ ಕೆಲವು ವಿಗ್ರಹಗಳ ಹಿಂದಿನ ಇತಿಹಾಸವನ್ನು ತಿಳಿದರೆ ಮೈ ರೋಮಾಂಚನಗೊಳ್ಳುತ್ತದೆ.
ನಾಗಬಂಧ,
ಈಗಾಗಲೇ ಈ ದೇವಾಲಯಕ್ಕೆ ಭೇಟಿ ನೀಡಿರುವವರು ಈ ಇತಿಹಾಸವನ್ನು ಸ್ಮರಿಸುತ್ತಾ, ಭೇಟಿ ನೀಡಿಲ್ಲದಿರುವವರು ಇದನ್ನು ಸ್ಮರಣೆಗೆ ತಂದು ಭೇಟಿ ನೀಡಿ ದೇವರ ದರ್ಶನ ಭಾಗ್ಯವನ್ನು ಪಡೆಯುವುದರ ಜೊತೆಗೆ ರೋಮಾಂಚನಕಾರಿ ವೃತ್ತಾಂತವನ್ನು ಸ್ಮರಿಸಿಕೊಳ್ಳಬಹುದಾಗಿದೆ. ನಾವು ಈಗ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡುತ್ತಿದ್ದೇವೆ. ಸಾಮಾನ್ಯವಾಗಿ ನಾವು ಎಲ್ಲ ವಿಷ್ಣು ದೇವರ ಎದುರು ಭಾಗದಲ್ಲಿ ಗರುಡಗಂಬವನ್ನು ನೋಡಿರುತ್ತೇವೆ. ಅದರಲ್ಲಿ ಗರುಡ ವಿಗ್ರಹವೂ ಸಹ ಇರುತ್ತದೆ. ಈ ದೇವಾಲಯದ ವಿಶೇಷವೇನೆಂದರೆ ಗರುಡಗಂಬದಲ್ಲಿ ಈಗ ದರ್ಶಿಸಿದಂತಹ ಆಂಜನೇಯನ ವಿಗ್ರಹವಿದೆ. ಯಥಾ ರೀತಿಯಲ್ಲಿ ದ್ವಾರಪಾಲಕರಾದ ಜಯವಿಜಯರನ್ನು ನಾವು ಇಲ್ಲಿ ಕಾಣಬಹುದಾಗಿದ್ದು, ಇದರ ಬಲಪಾರ್ಶ್ವದಲ್ಲಿ ರಾಮಾನುಜಾಚಾರ್ಯರು, ಪರವಾಸುದೇವಾಚಾರ್ಯರು, ರಾಜಮನ್ನಾರ್, ಅನಾಥಶಯನ ಆಚಾರ್ಯರ ವಿಗ್ರಹಗಳನ್ನು ಕಾಣಬಹುದಾಗಿದ್ದು, ಇವರ ಜೊತೆಗೆ 40 ಕಂಚಿನ ಪ್ರತಿಮೆಗಳನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಈ ದೇವಾಲಯಕ್ಕೆ ನೀಡಿರುತ್ತಾರೆ. ಈ ದೇವಾಲಯದ ಒಳಭಾಗದಲ್ಲಿ ವರದರಾಜಸ್ವಾಮಿ, ಚೆಲುವರಾಯಸ್ವಾಮಿ, ರಾಮ ಲಕ್ಷ್ಮಣ ಸಮೇತ ಸೀತೆ, ಸುದರ್ಶನ ವೆಂಕಟರಮಣ, ಶ್ರೀದೇವಿ ಭೂದೇವಿ ಸಹಿತ ರಂಗನಾಥ, ಹೀಗೆ ಹಲವಾರು ವಿಷ್ಣು ಮೂರ್ತಿಗಳನ್ನು ನಾವು ನೋಡಬಹುದಾಗಿದೆ. ಇನ್ನು ಈ ದೇವಾಲಯದ ಮುಖ್ಯಮೂರ್ತಿ ಅಂಬೆಗಾಲು ಕೃಷ್ಣ.
ರಂಗನಾಥ ಸ್ವಾಮಿ, ಶೇಷಶಯನ ಸ್ವಾಮಿ,
ಈತನನ್ನು ಪ್ರಸನ್ನ ಕೃಷ್ಣ ಸ್ವಾಮಿ ಎಂದು ಪ್ರತಿಷ್ಠಾಪಿಸಿದ್ದು, ಸುಂದರವಾದಂತಹ ಅಂಬೆಗಾಲು ಕೃಷ್ಣನನ್ನು ನಾವು ಇಲ್ಲಿ ನೋಡಬಹುದು.
ವೇದಾಂತಾಚಾರ್ಯರು.
ಈ ದೇವಾಲಯ ನಿರ್ಮಾಣವಾದ ನಂತರ ಈ ದೇವಾಲಯದ ಬಗೆಗಿನ ಶಿಲಾಶಾಸನವನ್ನು ಸಹ ಇಲ್ಲಿ ಹಾಕಿಸಿದ್ದು, ಈ ಶಾಸನವನ್ನು ನಾವು ನೋಡಬಹುದಾಗಿರುತ್ತದೆ. ಎಲ್ಲರಿಗೂ ತಿಳಿದಿರುವಂತೆ ಶ್ರೀಕೃಷ್ಣನು ಯದುವಂಶದ ಆರಾಧ್ಯ ದೈವ, ಕುಲದೈವ.
ಅದಕ್ಕಾಗಿ ಈ ದೇವಾಲಯವನ್ನು ನಿರ್ಮಿಸಿದ್ದರು. ಇಲ್ಲಿರುವಂತಹ ಪೆರುಂದೇವಿ ಮತ್ತು ಆಂಡಾಳ್ ಇವರ ವಿಗ್ರಹಗಳ ಹಿಂದೆ ಕುತೂಹಲಕಾರಿ ಹಿನ್ನೆಲೆ ಇದೆ. ಅಂತ್ಯರಂಗ ಶ್ರೀರಂಗಂನ ಸಂಪೂರ್ಣ ವೃತ್ತಾಂತವನ್ನು ನೆನಪಿಸಿಕೊಂಡ ನಂತರ ಅಥವಾ ವೀಕ್ಷಿಸಿದ ನಂತರ ಈ ಸಂಚಿಕೆಯನ್ನು ನೋಡಿದರೆ ಕೆಲವು ಘಟನಾವಳಿಗಳ ಸಂಪರ್ಕ ಮನವರಿಕೆಯಾಗುತ್ತದೆ. 10,000ಕ್ಕೂ ಹೆಚ್ಚಿನ ಶ್ರೀ ವೈಷ್ಣವರ ನರಮೇಧ ಶ್ರೀರಂಗಂನಲ್ಲಿ ನಡೆದಾಗ ಅಲ್ಲಿದ್ದಂತಹ ವಿಗ್ರಹಗಳನ್ನು ತಲೆಯ ಮೇಲೆ ಹೊತ್ತು ಶ್ರೀ ರಾಮಾನುಜಾಚಾರ್ಯರು ಕೇರಳದ ಕೋಳಿಕೋಡಂಗೆ ತೆರಳುತ್ತಾರೆ. ಅಲ್ಲಿಯೂ ಸುರಕ್ಷತೆ ಇಲ್ಲದಿರುವಾಗ ಗುಂಡ್ಲುಪೇಟೆ ತಾಲೂಕಿನ ತೆರಕಣಾಂಬಿಗೆ ಆ ವಿಗ್ರಹಗಳನ್ನೆಲ್ಲ ಹೊತ್ತು ತರುತ್ತಾರೆ. ಅಲ್ಲಿಯೇ ಲಕ್ಷ್ಮೀ ವರದರಾಜಸ್ವಾಮಿ ದೇವಾಲಯದಲ್ಲಿ ಕೆಲವು ದಿನಗಳ ಕಾಲ ಸುರಂಗದಲ್ಲಿ ಬಚ್ಚಿಡಲಾಗುತ್ತದೆ. ಕೆಲ ಕಾಲದ ನಂತರ ತೆರಕಣಾಂಬಿಯಿಂದ ತಿರುಪತಿಗೆ, ಆನಂತರ ಸುರಕ್ಷತೆಯ ಕಾಲ ಬಂದಾಗ ಪುನಃ ಶ್ರೀರಂಗಂಗೆ ವಿಗ್ರಹವನ್ನು ಸ್ಥಳಾಂತರಿಸುತ್ತಾರೆ. ಈ ಘಟನಾವಳಿಗಳು ಸಾಧಾರಣವಾಗಿ ಎಲ್ಲರಿಗೂ ತಿಳಿದಿರುತ್ತದೆ. ಹೀಗೆ ಶ್ರೀರಂಗಂನಿಂದ ಬಂದ ಪೆರುಂದೇವಿ ತಾಯಾರ್ ಹಾಗೂ ಆಂಡಾಳ್ ಅಮ್ಮನವರ ವಿಗ್ರಹ ತೆರಕಣಾಂಬಿಯಲ್ಲಿಯೇ ಉಳಿಯುತ್ತದೆ. ಆನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ತೆರಕಣಾಂಬಿಯಿಂದ ಈ ದೇವಾಲಯಕ್ಕೆ ತಂದು ಪ್ರತಿಷ್ಠಾಪಿಸಿರುತ್ತಾರೆ. ಹೀಗೆ ವಿಗ್ರಹಗಳನ್ನು ತೆರಕಣಾಂಬಿಯಿಂದ ಇಲ್ಲಿಗೆ ತರಲು ಕಾರಣವೇನೆಂಬುದನ್ನು ತೆರಕಣಾಂಬಿಯ ಲಕ್ಷ್ಮೀ ವರದರಾಜಸ್ವಾಮಿ ದೇವಾಲಯದ ಸಂಚಿಕೆಯಲ್ಲಿ ಸವಿವರವಾಗಿ ತಿಳಿದುಕೊಳ್ಳೋಣ. ಹೀಗೆ ಶ್ರೀರಂಗಂನಿಂದ ತೆರಕಣಾಂಬಿಗೆ, ತೆರಕಣಾಂಬಿಯಿಂದ ಮೈಸೂರಿನ ಅರಮನೆಯ ಈ ದೇವಾಲಯಕ್ಕೆ ತಂದಂತಹ ಪೆರುಂದೇವಿ ತಾಯಾರ್ ಮತ್ತು ಆಂಡಾಳ್ ಅಮ್ಮರವರನ್ನು ರುಕ್ಮಿಣಿ ಹಾಗೂ ಸತ್ಯಭಾಮರೆಂದು ಆರಾಧಿಸಲಾಗುತ್ತದೆ. ಈ ದೇವಾಲಯಕ್ಕೆ ಭೇಟಿ ನೀಡಿದವರು ದೇವಾಲಯದ ಒಳಭಿತ್ತಿಯಲ್ಲಿ ಶ್ರೀಕೃಷ್ಣನ ಲೀಲೆಗಳನ್ನು ಸಾರುವಂತಹ ಭಾಗವತದ ವರ್ಣಚಿತ್ರಗಳನ್ನು ಮೈಸೂರು ಶೈಲಿಯಲ್ಲಿ ನೋಡಬಹುದಾಗಿದೆ. ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣಗೊಂಡಿದ್ದು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರ ತಮ್ಮ ಇಬ್ಬರು ಪತ್ನಿ ಸಮೇತದ ವಿಗ್ರಹವು ಇಲ್ಲಿ ನಿರ್ಮಾಣಗೊಂಡಿದೆ. ಪ್ರತಿದಿನವೂ ದೇವರಿಗೆ ಪೂಜೆ ಸಲ್ಲಿಸುವ ಸಮಯದಲ್ಲಿ ಇವರ ವಿಗ್ರಹಗಳಿಗೂ ಸಹ ಪೂಜೆ ಮಾಡುವುದು ಈ ದೇವಾಲಯದ ವಿಶೇಷವಾಗಿದೆ. ಶ್ರೀಕೃಷ್ಣನು ರೋಹಿಣಿ ನಕ್ಷತ್ರದಲ್ಲಿ ಜನ್ಮಿಸಿದ್ದರಿಂದ ಶ್ರಾವಣ ಅಥವಾ ಭಾದ್ರಪದ ಮಾಸದ ರೋಹಿಣಿ ನಕ್ಷತ್ರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಜೃಂಭಣೆಯಿಂದ ಇಲ್ಲಿ ಆಚರಿಸಲಾಗುತ್ತದೆ. 8 ದಿನಗಳ ಕಾಲ ಉತ್ಸವವು ನಡೆಯಲಿದ್ದು, ತೀರ್ಥಸ್ನಾನದೊಂದಿಗೆ ಆರಂಭವಾಗಿ ರಾಸಕ್ರೀಡೆಯೊಡನೆ ಅಂತ್ಯಗೊಳ್ಳುತ್ತದೆ. ಚದುರಂಗ ಬಲ ಹಾಗೂ ರಾಜಲಾಂಛನದೊಡನೆ ಈ ದೇವರ ಉತ್ಸವವು ನಡೆಯುವುದು ವಿಶೇಷವಾಗಿದ್ದು, ರಾಜಮನೆತನದವರು ಹಾಗೂ ಅವರ ನೆಂಟರಿಷ್ಟರು.
ಭಕ್ತಿಪೂರ್ವಕವಾಗಿ ಭಾಗಿಯಾಗಿ ಅರಮನೆಯಿಂದಲೇ ಪೂಜಾ ಕೈಂಕರ್ಯಗಳು ನೆರವೇರುತ್ತದೆ. ಈ ದೇವಾಲಯದಲ್ಲಿ ಅತಿ ಪವಿತ್ರವೆಂದು ಭಾವಿಸಿರುವಂತಹ ವಿಷ್ಣು ಪಾದವನ್ನು ನಾವು ನೋಡಬಹುದಾಗಿದೆ. ಭಕ್ತರು ಇದನ್ನು ಸಹ ಭಕ್ತಿಯಿಂದ ಪೂಜಿಸುತ್ತಾರೆ. ಪ್ರದಕ್ಷಿಣಾ ಪಥದಲ್ಲಿಯೇ ಅತ್ರಿ ಮಹರ್ಷಿಗಳ ಸನ್ನಿಧಿಯನ್ನು ನಾವು ನೋಡಬಹುದಾಗಿದೆ. ಮಹಾರಾಜರು ಅತ್ರಿ ಗೋತ್ರದವರೆಂದು ಅದಕ್ಕಾಗಿ ಈ ಗುಡಿ ನಿರ್ಮಾಣ ಮಾಡಿದರೆಂದು ಕೆಲವರು ಅಭಿಪ್ರಾಯಪಟ್ಟರೆ, ಮತ್ತೆ ಕೆಲವರು ಅತ್ರಿ ಮಹರ್ಷಿಗಳು ರಾಜಪುರೋಹಿತರು, ರಾಜಗುರುಗಳು ಆಗಿದ್ದರೆಂದು ಅಭಿಪ್ರಾಯಪಡುತ್ತಾರೆ. ಅಭಿಪ್ರಾಯ ಭೇದವೇನೇ ಇದ್ದರೂ ನಾವು ಇಲ್ಲಿ ಶ್ರೀ ಅತ್ರಿ ಮಹರ್ಷಿಗಳ ಸನ್ನಿಧಿಯನ್ನು ನೋಡಬಹುದಾಗಿದೆ. ಇದರ ಸಮೀಪದಲ್ಲಿಯೇ ಸುಂದರವಾದಂತಹ ಮನಮೋಹಕ ಬೃಂದಾವನವನ್ನು ಕಾಣಬಹುದು. ಈ ದಿನ ಅಸಂಖ್ಯಾತ ಭಕ್ತರು ಮಾಹಿತಿಯ ಕೊರತೆಯಿಂದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ನೋಡಲಾಗದೆ ನಿರಾಸೆಯಿಂದ ಹಿಂತಿರುಗಿದರು. ಸೆಪ್ಟೆಂಬರ್ ಮಾಹೆಯಲ್ಲಿ ಜರುಗುವ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಭಕ್ತಿಪೂರ್ವಕ ವೈಭೋಗವನ್ನು ಕಣ್ತುಂಬಿಕೊಳ್ಳಿರೆಂದು ಹಾರೈಸುತ್ತಾ, ಈ ಬಗ್ಗೆ ಅರಮನೆ ಆಡಳಿತ ಮಂಡಳಿಯವರು ಹಾಗೂ ಮುಜರಾಯಿ ಇಲಾಖೆಯವರು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಭಕ್ತಾದಿಗಳೆಲ್ಲರಿಗೂ ಅವಕಾಶವನ್ನು ಕಲ್ಪಿಸಿಕೊಡಲು ಮನವಿ ಮಾಡುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುವ ಮೊದಲು ವಿನಾಯಕ ಚತುರ್ಥಿಯನ್ನು ಭಕ್ತಿಪೂರ್ವಕವಾಗಿ ಪರಿಸರ ಸ್ನೇಹಿಯಾಗಿ ಆಚರಿಸಲು ನನಗೆ ದೊರೆತಂತಹ ಒಂದು ಮಾಹಿತಿಯನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ.